ಮೇಡಮ್, ಮೂವಿ love ಮುದ್ದು ಲಿವರ್ ರಿಯಲ್ ಸ್ಟೋರಿ. ಎಲ್ಲ ಜನಗಳೆಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಒಳ್ಳೆ ಸ್ಟೋರಿ ಇದು, ರಿಯಲ್ ಸ್ಟೋರಿ. ನಿಮ್ಮ ಅಭಿಪ್ರಾಯ ಮೇಡಮ್?
ಹೌದು, ಇದು ರಿಯಲ್ ಸ್ಟೋರಿ. ಬಟ್ ಮೂವಿ ನೋಡಿದ ಮೇಲೆ ಗೊತ್ತಾಗುತ್ತೆ ಆ ಮೂವಿದು ಥ್ರಿಲ್ಲು ಮತ್ತು ರೊಮ್ಯಾಂಟಿಕ್ಕು ಮತ್ತು ಪ್ರಕೃತಿಯ ಸೌಂದರ್ಯ, ಒಂದು ಪ್ರಕೃತಿಯ ಮಡಿಲಲ್ಲಿ ಹುಟ್ಟಿದಂಥ ಲವ್ ಸ್ಟೋರಿ ತುಂಬ ಚೆನ್ನಾಗಿದೆ. ಕೆಲವೊಂದು ತುಂಬ ಕಾಮಿಡಿ ಕೂಡ ತುಂಬ ಚೆನ್ನಾಗಿದೆ. ಮತ್ತು ಅದೇ ಲವ್ನ ಹಾಗೆ ಒಂದು ಹಂತ ಹಂತವಾಗಿ ತೊಗೊಂಡೋಗ್ತಾರೆ. ಮೇನ್ ಏನಂದರೆ ಲವ್ ಈ ಪಿಕ್ಚರಲ್ಲಿ ಯಾವುದೇ ಆದಂಥ ಕಷ್ಟಕರವಾದಂಥ ಸೀನ್ಗಳನ್ನ ತೋರಿಸಿಲ್ಲ, ಹಿಂಸೆ ಆದಂಥ ಸೀನ್ಗಳಿಲ್ಲ. ಪ್ರೀತಿ ಸೀನ್ಗಳು, ಪ್ರೀತಿ ಹೆಂಗೆ ಡೆವಲಪ್ ಆಗುತ್ತೆ, ಪ್ರೀತಿ ಆದವ್ರಿಗೆ ನೋವಾದರೆ ಏನಾಗುತ್ತೆ, ಅವ್ರಿಗೆ ಒಂದು ಆಕ್ಸಿಡೆಂಟ್ ಆಗಿ ಯಾವುದೇ ಒಂಥರ ಏನೋ ಒಂದು ಅನ್ಆಕ್ಸಿಡೆಂಟ್ ಆಗಿರುತ್ತೆ, ಯಾವುದೋ ಸಬ್ಜೆಕ್ಟ್ ಇರ್ಬೋದು, ಅದರಲ್ಲಿ ಪ್ರೀತಿ ಮಾಡೋರಿಗೆ ಎಷ್ಟು ನೋವಾಗುತ್ತೆ, ಆ ಪ್ರೀತಿನ ಹೆಂಗೆ ಕಾಪಾಡಬೇಕಂತ ತೋರಿಸ್ಕೋದೆ ಈ love you ಮುದ್ದು. ಮುದ್ದು ಮುದ್ದಾಗಿದ್ದಾರೆ ಹೀರೋ ಹೀರೋಯಿನಿಗಳು. ನೀವು ಇಂಥ ಹೊಸ ಆ, ಪರಿಚಯ ಇದೆ ಹೀರೋಯಿನ್ ಇದು ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ. ನಮ್ಮ ಕನ್ನಡಕ್ಕೆ ಒಂದು ಹೊಸ ಹೀರೋಯಿನ್ ಸಿಕ್ಕಿದ್ದಾರೆ. ಇವ್ರನ್ನೆಲ್ಲ ನೀವು ನಮ್ಮ ಕನ್ನಡದ ದೇವರು, ಕಲಾ ದೇವರುಗಳು. ನಮ್ಮನ್ನು ಎಲ್ಲರನ್ನೂ ನೀವು ಪ್ರೀತಿಸಬೇಕು, ಬೆಳೆಸಬೇಕು, ಕನ್ನಡ ಪಿಕ್ಚರ್ನ ನೋಡಬೇಕು. ನಿಮ್ಮ ಹತ್ತಿರದಲ್ಲಿ ಇರುವಂಥ ಚಿತ್ರಮಂದಿರಕ್ಕೆ ಹೋಗಿ ಕನ್ನಡನ ಪಿಕ್ಚರ್ ಮೂವಿನ ನೋಡಿ ಕನ್ನಡನ ಬೆಳೆಸಿ. ಆ, ಎಲ್ರಿಗೂ ಧನ್ಯವಾದಗಳು.
ತುಂಬ ಧನ್ಯವಾದಗಳು ಮೇಡಮ್.
ಇದನ್ನು ಈಗಿನ ನಮ್ಮ ನಮ್ಮ ಒಂದು ಜನ್ರೇಷನು, ನಮ್ಮ ಒಂದು ಪೀಳಿಗೆಯವರು ಅಂದ ಚೆಂದ ಇದನ್ನೆಲ್ಲ ನೋಡ್ತಾ ಇರ್ತೀವಿ. ಅವಳು ಚೆನ್ನಾಗಿದ್ದಾಳೆ, ಇವಳು ಚೆನ್ನಾಗಿದ್ದಾಳೆ ಅಂತ ಒಂದು ಸ್ವಲ್ಪ ಅವ್ರಿಗೆ.
ಓಕೆ, ಏನಂದ್ರೆ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬರೆದು ಹಾಕಿ, ನಿಮ್ಮ ಸ್ನೇಹಿತರಿಗೆ ತಿಳಿಸಿ, ಇನ್ನೊಬ್ರಿಗೆ ವಿಷಯ ಮುಟ್ಟಿಸಿ. ಪ್ಲೀಸ್ ಎಲ್ಲ ಕಮೆಂಟ್ ಹಾಕಿ. ಯಾಕಂದ್ರೆ ನಿಮ್ಮ ಒಂದು ಪ್ರತಿಯೊಂದು ಕಮೆಂಟ್, ಪ್ರತಿಯೊಂದು ಶೇರ್ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಈ ಸಿನಿಮಾ ಪ್ರತಿಯೊಬ್ಬರ ಮನ ಮನಸ್ಸಿಗೆ ಮುಟ್ಟಕ್ಕೆ ನಿಮ್ಮ ಒಂದು ಸಹಾಯ ಬೇಕು. ಪ್ಲೀಸ್ ಎಲ್ಲರೂ ಬರ್ದಾಕಿ. ಆಚೆ ರಿವ್ಯೂ ತಗೊಳ್ತಾರೆ. ನಿಮ್ಮ ಮನಸ್ಸಿಗೆ ಏನ್ ಅನ್ಸುತ್ತಲ್ಲ, ಪ್ಲೀಸ್ ಆ ಮಾತನ್ನ ಹೇಳಿ ಪ್ಲೀಸ್.